ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಸೀಸನ್ ಹನ್ನೆರಡು ಎಪ್ಪತ್ತು ದಿನ ಕಂಪ್ಲೀಟ್ ಆಗ್ತಾ ಬಂತು. ಇವತ್ತು ಗಣಿ ನಾಡು, ಉಕ್ಕಿನ ನಾಡು ಮತ್ತೆ ನಾವು ಬಿಸಿಲು ನಾಡು ಅಂತ ಬಳ್ಳಾರಿ ಕರಿತೀವಿ. ಆ ಬಳ್ಳಾರಿಗೆ ಬಂದಿನಿ ಇವತ್ತು. ತುಂಬಾ ಜನ ಇದ್ದಾರೆ ಇಲ್ಲೆಲ್ಲ. ಕೇಳ್ತಿರೋರೆಲ್ಲ ಪಬ್ಲಿಕ್ ರಿಯಾಕ್ಷನ್ ಯಾರು ಬರುತ್ತೆ, ಯಾರು ಗೆಲ್ಬೋದು, ಯಾರು ಚೆನ್ನಾಗಿ ಆಡ್ತಾರೆ, ಯಾರ ವ್ಯಕ್ತಿತ್ವ ಏನಿದೆ ಅಂತೆಲ್ಲ. ಆ, ದಯವಿಟ್ಟು ಯಾರನ್ನ ಹೊಸದಾಗಿ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಬಂದಿನಿ, ಓಲ್ಡ್ ಬಸ್ ಸ್ಟ್ಯಾಂಡ್ ಬಳ್ಳಾರಿ ಹತ್ರ. ತುಂಬಾ ಜನ ಸ್ಟೂಡೆಂಟ್ಸ್, ಹಿರಿಯರು, ಕಿರಿಯರು ಎಲ್ಲ ಇದ್ದಾರೆ. ನೋಡೋಣ ಅಭಿಪ್ರಾಯ ಏನಾರ ಬರುತ್ತೆ ಅಂತ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ನೇತ್ರ ಅಂತ.
ನೇತ್ರನಾ?
ಆ, ನಾವಿಲ್ಲೇ ಬಳ್ಳಾರಿಯಿಂದ.
ಹಾ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಸೊ ಹಾ ನೋಡ್ತೀವಿ.
ಅಂದ್ರೆ ಈಗ ಎಪ್ಪತ್ತು ದಿನ ಆಗ್ತಾ ಬಂತು, ಯಾರು ಫೇವ್ರೇಟ್ ನಿಮ್ಗೆ ಅದರಲ್ಲಿ?
ನಮ್ಗೆ ಅದ್ರಲ್ಲಿ ಫೇವ್ರೇಟ್ ಬಂದ್ಬಿಟ್ಟು ಗಿಲ್ಲಿ ಮತ್ತೆ ರಘು ಕಾಂಬಿನೇಷನ್ ತುಂಬಾ ಇಷ್ಟ ಆಗುತ್ತೆ.
ಹಾ, ಗಿಲ್ಲಿ ರಘು ಕಾಂಬಿನೇಷನ್.
ಹಾ,
ಅಂದ್ರೆ ಈಗ ಸ್ವಲ್ಪ ದೂರ ದೂರ ಆಗ್ತಾ ಇದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತಂದ್ರೆ, ಆಟ ಅಂತ ಬಂದಾಗ ಒಂದೊಂದ್ಸತಿ ಆಗ್ಲೇಬೇಕಲ್ವಾ? ಸೊ ಅವ್ರ ಮಧ್ಯೆ ಮನಸ್ತಾಪಗಳು ಬಂದಾಗ ಹಾಗೆ ಆಗ್ತಾರೆ. ಸೊ ಇನ್ನೊಂದೇನಂದ್ರೆ, ಬಿಗ್ ಬಾಸ್ ಅನ್ನೋದು ಎಲ್ಲರ ತರ ನಾರ್ಮಲಿ ಆಟ ಅಲ್ಲ, ಅದು ಒಂದು ವ್ಯಕ್ತಿತ್ವದ ಆಟ.
ಹೌದು, ಹಾ, ಹೌದೌದು.
ಸೊ ಅವ್ರ ವ್ಯಕ್ತಿತ್ವ ಯಾವ ತರ ಇದೆ ಅಂತ ಅದ್ರಲ್ಲಿ ಪ್ರೆಸೆಂಟ್ ಆಗುತ್ತೆ ಅಷ್ಟೇ. ಅಲ್ಲಿ ಅವ್ರು ಏನೇನ್ ಮಾಡ್ತಾರೋ ಅದು ಏನ್ ತೋರಿಸಿದ್ರು ಕೂಡ ಅದು ಅವ್ರ ವ್ಯಕ್ತಿತ್ವನೇ ಆಗಿರುತ್ತೆ.
ಅಂದ್ರೆ ಈಗ ನಿಮ್ಗೆ ಸಪೋರ್ಟ್ ಗಿಲ್ಲಿಗಾರ ರಘುಗ?
ನಮ್ ಸಪೋರ್ಟ್ ಗಿಲ್ಲಿಗೆ.
ಗಿಲ್ಲಿಗೆ.
ಆ, ಯಾಕಂದ್ರೆ ತುಂಬಾ ಆವರೇಜ್ ಫ್ಯಾಮಿಲಿಯಿಂದ ಬಂದಿದ್ದಾರೆ.
ಹಾ,
ಸೊ ನಮ್ ತರಾನೇ ಬಂದಿದ್ದಾರೆ, ಬ್ಯಾಕ್ ಸಪೋರ್ಟ್ ಯಾರ್ದು ಇಲ್ದೇನೆ.
ಹೌದೌದು. ಹಾ,
ಸೊ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ, ಅವ್ರಿಗೆ ವೋಟ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಸಪೋರ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ.
ಅಂದ್ರೆ ತುಂಬಾ ಜನ ಗಿಲ್ಲಿ ಕಾವ್ಯ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸೊ ಕಾವ್ಯ ಅನ್ನೋದಕ್ಕಿಂತ ಸೊ ಗಿಲ್ಲಿ ಕಾವ್ಯ ಇಬ್ರುನು ಇಬ್ರುನು ಒಂದು ಸಮ ಪ್ರಮಾಣದಲ್ಲಿ ನೋಡೋದಾದ್ರೆ ಇಬ್ರು ಈಕ್ವಲ್ ಆಗೇ ಇದ್ದಾರೆ.
ಹೌದೌದು.
ಸೊ ಒಬ್ರಿಗಿಂತ ಒಬ್ರು ಕಮ್ಮಿ ಇಲ್ಲ, ಒಬ್ರು ಮೇಲಿಲ್ಲ. ಬಟ್ ಅದ್ರಲ್ಲಿ ಜಾಸ್ತಿ ಸಪೋರ್ಟ್ ಮಾಡೋದಂದ್ರೆ ನಾವು ಗಿಲ್ಲಿಗೆ.
ಗಿಲ್ಲಿ ವಿನ್ ಆಗ್ಬೇಕಂತೀರಾ?
ಹಾ, ಕಂಪಲ್ಸರಿ ಆಗ್ಬೇಕು.
ವೋಟ್ ಮಾಡ್ತೀರಾ ಮತ್ತೆ ಗಿಲ್ಲಿಗೆ?
ಹಾ, ಕಂಪಲ್ಸರಿ ಮಾಡ್ತೀವಿ.
Thank you madam. Abhi, ನಿನ್ನ ಹೆಸರು?
ಬಾಲಾಜಿ.
ಬಾಲಾಜಿ.
ಸರಳದೇವ ಕಾಲೇಜ್ ಓದ್ತೀನಿ.
ಏನ್ ಹೆಸರು? ಬಾಲಾಜಿ ಅಂದಲ್ಲ.
ಬಾಲಾಜಿ. ಹಾಂ,
ಕಾಲೇಜು ಯಾವ ಕ್ಲಾ ಯಾವ class?
B A first year.
B A first year. Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ. ಸೀಸನ್ ಹನ್ನೆರಡು.
ಅದ್ರಲ್ಲಿ ಯಾರು ಫೇವ್ರೇಟ್ ನಿಮ್ಗೆ?
ಫೇವ್ರೇಟ್ ಗಿಲ್ಲಿ.
ಫೇವ್ರೇಟ್ ಗಿಲ್ಲಿ. ಎಪ್ಪತ್ತು ದಿನ ಆಗ್ತಾ ಬಂತು, ಯಾರು ಗೆಲ್ಬೋದು?
ಗೆಲ್ಬೋದು ಗಿಲ್ಲಿ, ಗೆಲ್ಬೋದು. ಗೆಲ್ಲೋದು ಗಿಲ್ಲಿನೇ, ನಮ್ಗೆ ಇಷ್ಟನೂ ಗಿಲ್ಲಿನೇ.
ಟಾರ್ಗೆಟ್ ಟಾರ್ಗೆಟ್ ಮಾಡ್ತಾರೆ ಅನ್ಸುತ್ತಾ ಗಿಲ್ಲಿ ನಿಮ್ಗೆ?
ಹಾ ಹಾ ಬಿಗ್ ಬಾಸ್ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಟಾರ್ಗೆಟ್ ಮಾಡ್ತಾರ ಅನ್ಸುತ್ತೆ.
ಬಿಗ್ ಬಾಸ್ ಮನೆಯಲ್ಲಿ ಟಾರ್ಗೆಟ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಎಲ್ಲ ಜನ ಸೇರಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಾರ ಅನ್ಸ್ತದೆ.
ಹಾ
ಕಾವ್ಯ ಗಿಲ್ಲಿ ಜೊತೆಗಿದ್ದು ಕಾವ್ಯನೇ ಗಿಲ್ಲಿನ ಬೆನ್ನಿಗೆ ಚೂರಿ ಮಾಡ್ತಿದ್ದಾಳೆ ಅನ್ಸ್ತದೆ.
ಹಾ ಹಾ
ಕಾವ್ಯ ನೋಡಿದ್ರೆ ನಮ್ಗೆ ಏನ್ ಅನ್ಸ್ತದೆ? ಅದನ್ನ ಉಸುರುವಳಿ ತರ ಆಡ್ತಿದ್ದಾಳ ಅಂತ ಕಾವ್ಯ ನೋಡಿದ್ರೆ ಅನ್ಸ್ತಿದೆ.
ಹೌದು.
ಓನ್ಲಿ ಗಿಲ್ಲಿ.
ಓನ್ಲಿ ಗಿಲ್ಲಿ. ಕಾವ್ಯ ಗಿಲ್ಲ ಬೇಡ, ಓನ್ಲಿ ಗಿಲ್ಲಿ.
ಸೀಸನ್ ಹನ್ನೆರಡು ಸ್ಟಾರ್ಟ್ ಆಗೋದ್ರಿಂದ ಫಸ್ಟ್ ವಾರನೇ ಇಷ್ಟು ಕ್ರೇಜ್ ನೋಡಿದಿರೋ ವ್ಯಕ್ತಿ ಅಂದ್ರೆ ಗಿಲ್ಲಿ ಒಬ್ನೇ. ಸೀಸನ್ ಹನ್ನೆರಡರಿಂದ
ವಾ ವಾ, ಹೊಡಿರಿ ಚಪ್ಪಾಳೆ.
ಹನ್ನೆರಡು ವರ್ಷ ಒಂದ್ ಲೆಕ್ಕ, ಈ ವರ್ಷ ಒಂದ್ ಲೆಕ್ಕ. ಗಿಲ್ಲಿ ಗಿಲ್ಲಿ ಬಂದ ಅಂತೇಳಿ ಗಿಲ್ಲಿ ನಟ, ಜೈ ಗಿಲ್ಲಿ.
ಓಕೆ ಅಭಿ, ಬಿಗ್ ಬಾಸ್ ನೋಡ್ತೀರಾ? ಅದ್ರಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ವೋಟ್ ಮಾಡ್ತಾರೆ ಗಿಲ್ಲಿಗೆ? ಈಗ ಎಪ್ಪತ್ತು ದಿನ ಕಂಪ್ಲೀಟ್ ಆಗ್ತಾ ಬಂತು, ಯಾರು ಗೆಲ್ಬೋದು?
ಗಿಲ್ಲಿ, One and only Gilli.